ಅಲ್ಲ ಸರ್, ಈಗ ಜಯ ಮೃತ್ಯುಂಜಯ ಸ್ವಾಮಿಗಳು ನಿಮ್ ಪರವಾಗಿ ಮಾತಾಡಿದ್ದಕ್ಕೆ
ಸರ್, ಜಯಮೃತ್ಯುಂಜಯ
ತಪ್ಪೇನೈತಿ?
ಅಲ್ಲ ಸರ್, ಈಗ ಟ್ರಸ್ಟ್ ವಿರೋಧ ಮಾಡ್ತಿದ್ದಾರೆ.
ನಿಮ್ಮ ಟ್ರಸ್ಟ್ ವಿರೋಧ ಮಾಡ್ತಾರೆ.
ಯಾವ ಟ್ರಸ್ಟ್ ರೀ? ಆ ಲಫಂಗ್ರ ಅವ ಯಾವ ಪ್ರಭಾಕರ್ ಏನ್ರ ಅವ ಪ್ರಬಂಡ ಹುಣಸಿ ಕಟ್ಟಿ ಲೋಫರ್ ನನ್ನ ಮಗ, ಬದ್ಮಾಸ್ ನನ್ನ ಮಗ, ಅದ್ರ ಆಸ್ತಿ ಹೊಡ್ಕೊಂಡನವ. ಆ ಟ್ರಸ್ಟ್ನಾಗ ಯಾರು ಡೈರೆಕ್ಟರ್ ತೆಗೀರಿ, ಅವ್ರ ಫ್ಯಾಮಿಲಿ ಮಾಡ್ಕೊಂಡನ್ರಿ. ಒಂದು ಮಠದ ಆಸ್ತಿ, ಒಂದ್ ದೇವಸ್ಥಾನ ಆಸ್ತಿ ಯಾರು ತಿನ್ಬಾರದು. ಒಂದ್ ವೇಳೆ ಅದ ತಿಂದವ್ರ ಮನಿ ಎಲ್ಲ ನಟ್ಟಂಶ ಆಗ ನಮ್ಮ ಬಿಜಾಪುರ ಒಂದ್ ಮೂರ್ನಾಲ್ಕು ಫ್ಯಾಮಿಲಿಗಳು ಬಡ್ಡಿ ಸಹಿತ ಹೋಗೈತಿ. ಯಾಕ? ನೀವು ಮಠದ ಆಸ್ತಿ ಬಂಗಾರ ಹೊಡೆದಿದ್ರಿ, ನೀವು ಮಠದ ಜಾಗ ಹೊಡೆದಿದ್ರಿ. ಈ ಕೂಡಲ ಸಂಗಮ ಸ್ವಾಮಿಗಳ ಏನು ಕೂಡಲ ಸಂಗಮದಲ್ಲಿ ಆಸ್ತಿ ಇದೆ, ಅದ್ ಪ್ರಮಾಣ ಹುಣಸಿಕಟ್ಟಿ ತನ್ನ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾನೆ. ಇದನ್ನ ಹೈಲೈಟ್ ಮಾಡ್ರಿ ಮಾಧ್ಯಮದವ್ರು, ಕೇಳ್ರಿ ಅವನಿಗೆ.
ಅಲ್ಲ ಸರ್, ಸ್ವಾಮೀಜಿಗಳಿಗೆ ವ್ಯಕ್ತಿ ಪರವಾಗಿ ಹೋರಾಟ ಮಾಡ್ತಿದ್ದಾರೆ.
ಯಾರು ವ್ಯಕ್ತಿ ಪರ? ಅವ್ರು ಎಲ್ಲಾರ ಪರ ಮಾಡ್ಯಾರ. ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ಮಾಡಲ್ಲ, ವಿನಯ್ ಕುಲಕರ್ಣಿ ಪರವಾಗಿ ಮಾಡಲ್ಲ. ಅಲ್ಲಿಂದ ಯಾರು ಎಲ್ಲೋ ಬಂದಲ್ಲ ನಾವು, ಅವನ ಹೆಂಡತಿಗೆ ಟಿಕೆಟ್ ಕರ್ಕೊಂಡು ಹೋಗ್ಯಾರ ಇಲ್ಲಿ ಕಾಲು ಹಿಡಿದು. ಹಾ ಹಾ ಹೆಸರು ಅದಕ್ಕೆ ನೋಡ್ರಿ, ಚಲೋ ಮಂದಿದ ಹೆಸರು ತಗೋಬೇಕತ್ತ ಮಠದಾಗ ನಿಂತಿ.
ರಾಷ್ಟ್ರೀಯ ಅಧ್ಯಕ್ಷರು.
ನೀವು ದುಷ್ಟರ ಹೆಸರು ತಗೋಬೇಕಾದ್ರೆ ಹೊರಗೆ ನಡ್ರಿ ಹೇಳ್ತೇನೆ, ರಾವಣ ದುರ್ಯೋಧನ ಯಾರು ಅದಾವ.
ಓಕೆ.
ಸರ್, ಈಗ ಪಕ್ಷಕ್ಕೆ ವಾಪಸ್ ಕರೆ ಇದ್ರ ಹೋಗ್ತೀರಾ ಬಿಜೆಪಿ?
ಈ ಕುಟುಂಬದಿಂದ ಮುಕ್ತ ಆದ ಮ್ಯಾಗ ಹೋಗ್ತೇನೆ. ಈ
ಮುಕ್ತ ಆಗುತ್ತನ್ನ ಭರವಸೆ ಐತಿ ಸರ್?
ನೋಡುನಲ್ರಿ, ಯಾಕೆ ಭರವಸೆ ಹೀನರಾಗಬಾರ್ದು ರಾಜಕಾರಣದಾಗ. ದೇವರಾಜ ಅರಸರ ಫ್ಯಾಮಿಲಿ ಎಲ್ಲಿ ಐತ್ರಿ, ಎಸ್ ಎಂ ಕೃಷ್ಣ ಫ್ಯಾಮಿಲಿ ಎಲ್ಲಿ ಐತಿ, ಜೆ ಎಚ್ ಪಟೇಲ್ ಫ್ಯಾಮಿಲಿ ಎಲ್ಲಿ ಐತಿ, ನನಗೆ ಹೇಳ್ರಿ. ವೀರೇಂದ್ರ ಪಾಟೀಲ್ರ ಫ್ಯಾಮಿಲಿ ಎಲ್ಲಿ ಐತಿ, ನಿಜಲಿಂಗಪ್ಪನವ್ರ ಫ್ಯಾಮಿಲಿ ಎಲ್ಲಿ ಐತಿ? ಹೋಗುದೇ ಒಂದ್ ದಿವಸ. ಇದು ಯಾವುದೂ ಶಾಶ್ವತ ಅಲ್ಲ. ಯಾವುದೇ ಒಂದು ಪಕ್ಷ ಒಂದು ಕುಟುಂಬ ಕೊಡಬಾರ್ದು.
ಸರ್, ರೇಣುಕಾಚಾರ್ಯ ಹೇಳ್ತಾನೆ ಸರ್, ರೇಣುಕಾಚಾರ್ಯ ಯತ್ನಾಳ್ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮಾತಾಡಲಿ ಬಿಜೆಪಿ.
ಅಂದ್ರೆ ಈ ದುಷ್ಟರು ಪಕ್ಷದಿಂದ ಹೋಗೋವರೆಗೂ ನೀವು ಪಕ್ಷಕ್ಕೆ ಹೋಗಂಗಿಲ್ಲ ಸರ್.
ಮೊದಲು ವಿಜಯೇಂದ್ರ ರಾಜೀನಾಮೆ ಕೊಡತ್ತೇಳ್ರಿ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಹೇಳ್ಯಾನ, ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಹೇಳ್ಯಾರ ಇಲ್ಲ, ನೀವು ಮಾಧ್ಯಮದವ್ರು ಹೇಳ್ರಿ ಏನಂತ ಹೇಳ್ಯಾರಿ, ನಮ್ಮ ಭಿಕ್ಷೆಯಿಂದ ನೀ MLA ಆಗಿಯಪ್ಪ, ವಿಧಾನಸಭೆ ಕಟ್ಟಿ ಹತ್ತಿದ್ದೆ, ನಾವು ಏನಾರ ನಾಗರಾಜಗೌಡ ಕೊಟ್ಟಿದ್ರೆ ನೀನು 30,000 ಲಗ ಹೊಡಿತಿದ್ದೆ ಅಂತ ಹೇಳಿದ್ದ.
ನಮ್ಮ ಅಪೇಕ್ಷೆ.
ಮೊದಲು ವಿಜಯೇಂದ್ರ ರಾಜೀನಾಮೆ ಕೊಡ್ಲಿ, ನಾನು ರಾಜೀನಾಮೆ ಕೊಡ್ತೀನಿ, ಇಬ್ರು ಇಲೆಕ್ಷನ್ ಮಾಡೋಣ. ದಂಬಿದೆಯಾ ವಿಜೇಂದ್ರ? ಇಂಥ ಹಂದಿಗಳಿಂದ ಯಾಕೆ ಮಾತಾಡ್ಸ್ತೀವಿ ವಿಜೇಂದ್ರ? ತಾವೊಬ್ಬ ಸ್ವಾಮಿಯಾಗಿ SC certificate ಕೂಡ ನಾಚಿಕೆ ಆಗೋದಿಲ್ಲ ವಿಜೇಂದ್ರ ನಿನ್ನ ಶಿಷ್ಯನಿಗೆ? ನಿನಗೆ ದಮ್ಮಿದ್ರೆ ನೀನು ನನಗೆ ನೇರವಾಗಿ ಮಾತಾಡ. ನಾನು ರಾಜೀನಾಮೆ ಕೇಳ್ತಿಲ್ಲ, ನೀ ರಾಜೀನಾಮೆ ಕೊಡು. ಶಿಕಾರಿಪುರಕ್ಕೆ ನೀ ಕೊಡು, ವಿಜಾಪುರಕ್ಕೆ ನಾ ಕೊಡು. ಬರೇ ಭಗವಾ ಜೆಂಡಾ ಮ್ಯಾಗ ನಾ ಆರಿಸಿ ಬರ್ತೇನೆ. ಮುಸಲ್ರ ಓಟೇ ಬೇಡ ಅಂತ ಹೇಳಿನ ನಾ. ಸಾವಿರ ಓಟ ನಾನು ಬೇಕಾಗಿಲ್ಲ.
ಇಬ್ರು ಉಪಚುನಾವಣೆ ready sir.
ಹಾ, ready, I am ready. ದಮ್ ಇತ್ತಂದ್ರೆ ಹೇಳ್ತಾಳ್ರಿ ಅವನಿಗೆ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಹೇಳಿದಕ್ಕೆ ಪ್ರತಿಕ್ರಿಯೆ ಕೊಡ್ಬೇಕಾಗಿತ್ತಲ್ಲ. ಇಲ್ಲ, ನಾನು ಬಿಜೆಪಿಯಿಂದ ಗೆದ್ದಿದ್ದೀನಿ, ತಾಕತ್ತಿದ್ರೆ ನಮ್ಗೆ ಗೆದ್ದು ತೋರಿಸ್ತೀನಿ ಅಂತ ಹೇಳ್ಬೇಕಾಗಿತ್ತು, ಹೇಳಿಲ್ಲ. ನಾ ಯಾಕತ್ತೀನಿ, ಬಾ ನೀನು ರಾಜೀನಾಮೆ ಕೊಡು, ನಾನು ಕೊಡ್ತೀನಿ. ನೀ ಹಂದಿಗಳ ಕಡೆಯಿಂದ ಮಾತಾಡ್ಸಬೇಡ, ಹಂದಿಗಳು ಅಲ್ಲಿ ಹೊರಗಡೆ ಆಡ್ತಾವು.